ಹರೇ ಶ್ರೀನಿವಾಸ ಸ್ನೇಹಿತರೆ ಈ ದಿವಸ ಗಣೇಶ ಗೌರಿ ಹಬ್ಬಕ್ಕೆ ನೋಡಿರಿ ಗೆಜ್ಜೆ ವಸ್ತ್ರವನ್ನು ಮಾಡೋದು ನಿಮಗೆ ತೋರಿಸ್ತೀನಂತೆ ಗೌರಿಗೆ ಎಷ್ಟೇಳೆ ಗೆಜ್ಜೆ ವಸ್ತ್ರ ಮತ್ತು ಗಣಪತಿಗೆ ಎಷ್ಟೇಳೆ ಗೆಜ್ಜೆ ವಸ್ತ್ರ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಇಲ್ಲಿ ನೋಡ್ರಿ ನಾನು ಸುರುಳಿ ಹತ್ತಿಯನ್ನು ತೊಗೊಂಡಿದ್ದೀನಿ ಈ ಥರ ಎರಡು ಭಾಗವನ್ನು ಮಾಡ್ಕೊತಾ ಇದ್ದೀನಿ ನಾನು ಹತ್ತಿಯಲ್ಲಿ ಈಗ ಇದರಿಂದ ನಾವು ಗೆಜ್ಜೆ ವಸ್ತ್ರವನ್ನು ಮಾಡೋಣಂತೆ ಮೊದಲು ಗೌರಿಗೆ ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಈಗ ನಾನಿಲ್ಲಿ ಹಸಿ ಹಾಲನ್ನು ತೊಗೊಂಡಿದ್ದೀನಿ ಈಗ ಗೆಜ್ಜೆ ವಸ್ತ್ರವನ್ನು ಮಾಡ್ತಾ ಹೋಗೋಣ ಹೀಗೆ ನಾನು ಗೆಜ್ಜೆಯನ್ನೆಲ್ಲ ರೆಡಿ ಮಾಡಿ ಇದಕ್ಕೆ ನಾನು ಕೆಂಪು ಹಚ್ಚಿ ಸ್ವಲ್ಪ ಒಣಗೋದಕ್ಕೆ ಬಿಟ್ಟಿದ್ದೀನಿ ಫ್ಯಾನ್ ಕೆಳಗಡೆ ಯಾಕಂದರೆ ಹಸಿ ಇದ್ದರೆ ವಾಸನೆ ಬಂದುಬಿಡುತ್ತೆ ಗೆಜ್ಜೆ ವಸ್ತ್ರ ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸ್ಕೋಬೇಕು ಈ ಥರ ಪೇಪರ್ ಮೇಲೆ ಹಾಕಿಬಿಟ್ಟು ಗಾಳಿಗೆ ಒಣಗಿಸ್ಕೊಂಡಾದ್ಮೇಲೆ ನೋಡಿರಿ ಇಲ್ಲಿ ಒಂದು ಹಿಡಿ ಎರಡು ಹಿಡಿ ಈ ಥರ ಹಿಡಿಗಳನ್ನು ಲೆಕ್ಕ ಇಡಬೇಕು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಗೌರಿಗೆ ಹದಿನಾರು ಹಿಡಿ ಹದಿನಾರು ಎಳೆ ಹಾಗಾಗಿ ಹದಿನಾರು ಹಿಡಿ ಲೆಕ್ಕ ಇಟ್ಕೊಂಡು ಇದನ್ನು ಇಲ್ಲಿಂದ ನಾವು ಲೆಕ್ಕ ಮಾಡಿಕೊಂಡು ಹದಿನಾರು ಎಳೆ ಮಾಡ್ಕೋಬೇಕು ಈಗ ನಿಮಗೆ ತೋರಿಸ್ತೀನಿ ನಾನು ಎಷ್ಟು ದಪ್ಪ ಬರುತ್ತೆ ಅಂತ ನೋಡಿರಿ ಇಲ್ಲಿಗೆ ಇದು ಎಂಡ್ ಆಗುತ್ತಲ್ವ ಇಲ್ಲಿಂದ ಮತ್ತೆ ನಾವು ಮಡ್ಚ್ಕೊಂಡು ಈ ಥರ ಒಟ್ಟು ಹದಿನಾರು ಎಳೆ ಮಾಡ್ಕೋಬೇಕು ಹದಿನಾರು ಹಿಡಿ ಹದಿನಾರು ಎಳೆ ಈಗ ನಿಮಗೆ ತೋರಿಸ್ತೀನಿ ನಾನು ಹೆಂಗೆ ಬರುತ್ತೆ ಅಂತ ನೋಡಿರಿ ಈ ಥರ ಆಗುತ್ತೆ ಹದಿನಾರು ಹಿಡಿ ಹದಿನಾರು ಎಳೆ ಗೆಜ್ಜೆ ವಸ್ತ್ರ ದಪ್ಪ ಬರುತ್ತೆ ನೋಡಿರಿ ಈಗಿದು ಇಲ್ಲಿ ಎಂಡಾಯಿತು ಹದಿನಾರು ಎಳೆ ನಾನೀಗಿದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಂತೆ ಇದಿಷ್ಟು ನಮಗೆ ಗೌರಿಗೆ ಅಂದರೆ ಗೌರಿಗೆ ಏರಿಸುವಂತಹ ಗೆಜ್ಜೆ ವಸ್ತ್ರ ಇದನ್ನು ನಾವು ಚೆನ್ನಾಗಿ ಈ ಥರ ಮಾಡ್ಕೊಳ್ಳೋಣ ಆಗ ಚೆನ್ನಾಗಿ ಹೊಂದ್ಕೊಂಡು ಒಂದು ರೋಲ್ ಥರ ಆಗುತ್ತೆ ಹೀಗೆ ನಾವು ಮಾಡ್ಕೋಬೇಕು ಹೀಗೆ ಹದಿನಾರು ಲೆಕ್ಕದಲ್ಲಿ ಗೌರಿ ಪೂಜೆಯನ್ನು ಮಾಡ್ತೀವಿ ನಾವು ಅಲ್ವಾ ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಆಮೇಲೆ ಹದಿನಾರು ಎಲೆ ವಿಳೆದೆಲೆ ಹದಿನಾರು ಅಡಿಕೆ ಹದಿನಾರು ಅರಿಶಿಣ ಬೇರು ಈ ಥರ ಹದಿನಾರು ಎಳೆ ದಾರ ಹದಿನಾರು ಗಂಟು ನೋಡ್ರಿ ಈ ಥರ ರೆಡಿ ಮಾಡ್ಕೊಂಡು ನೋಡ್ರಿ ಗೌರಿಯ ಗೆಜ್ಜೆ ವಸ್ತ್ರ ರೆಡಿ ಆಯಿತು ಸ್ವರ್ಣ ಗೌರಿಗೆ ಈ ಥರ ಹದಿನಾರು ಎಳೆ ಹದಿನಾರು ಹಿಡಿ ಇರೋಂಥ ಗೆಜ್ಜೆ ವಸ್ತ್ರ ಇವೆರಡೂ ವಸ್ತ್ರಗಳು ನಾವು ಇಟ್ಕೊಂಡಿರೋಣ ಆಮೇಲೆ ನಾವು ಪೂಜೆ ಮಾಡೋ ಸಮಯದಲ್ಲಿ ಅರಶಿನವನ್ನು ಹಚ್ಚಿ ಹಾಗೆ ನೋಡ್ರಿ ಈಗ ನಾನು ಗಣಪತಿಗೆ ತೋರಿಸ್ತಾ ಇದ್ದೀನಿ ಈ ಥರ ಎಳೆಯನ್ನು ತೆಕ್ಕೋಬೇಕು ಹತ್ತಿಯಲ್ಲಿ ಎಳೆಯನ್ನು ತೆಗಿಬೇಕು ಎಳೆ ತೆಗಿಯೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ನಾನು ಇದನ್ನು ತೋರಿಸ್ತಾ ಇರೋದು ಈ ಥರ ನಿಮಗೆ ಎಳೆ ತೆಗಿಯೋದಕ್ಕೆ ಬರೋದಿಲ್ಲ ಅಂತಂದರೆ ನಿಮಗೆ ಈ ಥರ ರೆಡಿ ಸಿಗುತ್ತೆ ಎಳೆ ತೆಗ್ದಿರೋದೇನೆ ಇದು ಬತ್ತಿ ಇದನ್ನ ನಾವು ದೀಪಕ್ಕೆಲ್ಲ ಹಾಕ್ತೀವಲ್ವಾ ಎಳೆ ಬತ್ತಿ ಅಂತ ಸಿಗುತ್ತೆ ರೋಲ್ ಇದು ಲಡಿ ಇದನ್ನು ನೀವು ತಂದ್ಕೊಂಡು ಮಾಡ್ಕೋಬೋದು ಈ ಥರ ಹೀಗೆ ಹಿಡ್ಕೊಂಡು ನಾವು ಹದಿನಾರು ಹಿಡಿ ಏನು ಹಿಡಿ ಲೆಕ್ಕ ಹಾಕಿದ್ವಲ್ಲ ಅದೇ ಥರ ಇಪ್ಪತ್ತೊಂದು ಹಿಡಿ ನಿಮಗೆಲ್ಲ ಗೊತ್ತಿದೆ ಗಣಪತಿಗೆ ಇಪ್ಪತ್ತೊಂದು ಲೆಕ್ಕದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ ಹಾಗಾಗಿ ಇಪ್ಪತ್ತೊಂದು ಹಿಡಿ ಲೆಕ್ಕವನ್ನು ಹಿಡಿದು ಈ ಒಂದು ಎಳೆಯನ್ನು ತೆಕ್ಕೋಬೇಕು ನೋಡಿರಿ ಹೀಗೆ ಹದಿನಾರು ಸ್ವರ್ಣಗೌರಿಗೆ ಇಪ್ಪತ್ತೊಂದು ಗಣಪತಿಗೆ ಹೀಗೆ ಇಪ್ಪತ್ತೊಂದು ಲೆಕ್ಕ ಹಾಕಿ ನಾವು ಈ ಥರ ಮಡ್ಚ್ಕೊಂಡ್ಬಿಡ್ಬೇಕು ಹೀಗೆ ಮಡ್ಚ್ಕೊಂಡು ನಾವು ಎಷ್ಟು ಎಳೆ ಮಾಡ್ಕೋಬೇಕು ಇಪ್ಪತ್ತೊಂದು ಎಳೆ ಮಾಡ್ಕೋಬೇಕು ಸ್ವರ್ಣಗೌರಿಗೆ ಮಾಡಿದ್ವಲ್ವ ಹದಿನಾರು ಎಳೆ ಅದೇ ಥರನೇ ಇಪ್ಪತ್ತೊಂದು ಹಿಡಿ ತೆಗೆದ ಮೇಲೆ ಇಪ್ಪತ್ತೊಂದು ಎಳೆಯನ್ನು ಮಾಡ್ಕೋಬೇಕು ನೋಡಿರಿ ಈ ಥರ ಈಗ ನಾನಿಲ್ಲಿ ಮೂರು ಎಳೆ ತೆಗೆದಿದ್ದೀನಲ್ಲ ಇದೇ ಥರ ಇಪ್ಪತ್ತೊಂದು ಎಳೆನ ನೀವು ಮಾಡ್ಕೋಬೇಕು ನೋಡಿರಿ ಈ ಥರ ನಿಮಗೆ ಕಾಣಿಸ್ತಾ ಇದ್ದಲ್ವಾ ಹೀಗೆ ನಾನು ರೆಡಿ ಮಾಡಿದ್ದೀನಿ ಇಪ್ಪತ್ತೊಂದು ಎಳೆ ಇಪ್ಪತ್ತೊಂದು ಹಿಡಿ ಈಗ ಇದನ್ನು ನಾವು ಗೆಜ್ಜೆ ವಸ್ತ್ರದ ರೀತಿಯಲ್ಲಿ ಮಾಡ್ಕೋಬೇಕು ಇದನ್ನು ಚೆನ್ನಾಗಿ ಈ ಥರ ರೋಲ್ ಮಾಡಿಕೊಂಡು ಒಂಥರ ಎಲ್ಲ ಕೂಡಿಸ್ಕೋಬೇಕು ನಾವು ಎಲ್ಲವನ್ನು ಕೂಡಿಸ್ಕೊಂಡು ಈ ಥರ ರೋಲ್ ಆದಮೇಲೆ ಇದನ್ನು ನಾವು ಗೆಜ್ಜೆ ವಸ್ತ್ರದ ಥರ ಮಾಡ್ಕೋಬೇಕು ಕೆಲವೊಬ್ರು ಚಂದ್ರ ಅಂತ ಸಿಗುತ್ತಲ್ಲ ಅದನ್ನು ಹಚ್ತಾರೆ ನಿಮ್ಮ ನಿಮ್ಮ ಅನುಕೂಲ ಇಲ್ಲಾಂದರೆ ಕೆಂಪಾದರೂ ಹಚ್ಬೋದು ನಾನಿಲ್ಲಿ ಕೆಂಪನ್ನೇ ಇದ್ದೀನಿ ನೋಡಿರಿ ಎರಡು ವಸ್ತ್ರಗಳನ್ನು ಇಟ್ಕೊಂಡಿರಬೇಕು ಹೀಗೆ ನಾವು ಗಣೇಶ ಮತ್ತು ಗೌರಿಗೆ ಗೆಜ್ಜೆ ವಸ್ತ್ರಗಳನ್ನು ರೆಡಿ ಮಾಡಿ ಇಟ್ಕೋಬೇಕು ಸ್ನೇಹಿತರು ಸ್ವರ್ಣ ಗೌರಿಗೆ ಮತ್ತೆ ಗಣಪತಿ ತಾಯಿ ಮಗನಿಗೆ ಗೆಜ್ಜೆ ವಸ್ತ್ರ ರೆಡಿ ಆಯ್ತು ಹರೇ ಶ್ರೀನಿವಾಸ